ಅಯ್ಯೋ ಚಿನ್ನಪ್ಪ ಅದಕ್ಕೆ
ಎಲ್ಲ ಇಷ್ಟ ಅಲ್ಲ
ಅದೆಲ್ಲ ಕೇಕ್ ಮೇಲೆ ಬಿದ್ರೆ ತಿನ್ಬಾರ್ದು.
ಅಲ್ಲಿ ಮೇಲ್ಕೊಟ್ಟಿಲ್ಲ ಅಂತಂದೆ, ಅದು ಹಿಂಗೆ ಆಯ್ತು.
ಬರೀ ಒಂದ್ ಸೆಕೆಂಡ್ ಅಷ್ಟೇ, ಬುಸ್ ಅಷ್ಟೇ.
ಈಗ ನಿಮ್ಗೆ ಹೊಟ್ಟೆ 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 ಫ್ರಿಜ್ಜಲ್ಲಿ ಇದ್ದಿದ್ದಕ್ಕೆ ಆ ಥರ ಆಯ್ತು.
ಕೊಡಜಿ. ಊಟ ಮಾತ್ರ ಮಗ ಇನ್ನೊಂದು ಮುಖ ನೋಡಿಲ್ಲ, ನೋಡ್ತೀಯ.
ಏ ಹ್ಯಾಪಿ ಆನಿವರ್ಸರಿ.
ಸರಿ ಮಗ, ಬರ್ಡೇ ಅಲ್ಲ.
Happy anniversary.
ಏನ್ ಮಾಡಿದ್ದಾರೆ?
Wish happy anniversary.
Thank you, thank you.
ಕೊಡು ಕೊಡು ಕೊಡು.
ಲೇ ಗೂಬೆ, ಅದ್ ವಿಕ್ಸು ಚಾಕ್ಲೇಟ್ ಅಲ್ಲ, ಕೊಡ್ಲೆ ತಿಂತ್ಯಾ?
ಈ ಕಡೆ ಪೇಸ್ಟ್ ತೋರ್ಸು. ಕೈ ಬಿಡು ಕೆಳಕ್ಕೆ.
ಹ್ಮ್.
ಇನ್ನ ಒಂದ ಅದು ವಾಂತಿ ಮಾಡಕ ಬರು.
ಏ ಅಷ್ಟೊಂದ್ ಜಗಳ ಮಾಡ್ಬೇಡಿ.
ಬೇಕಾ?
ಹೇಳ್ರೋ ಒಂದೊಂದ್ ಹಾಡ.
ಜೊತೆಯಲ್ಲಿ
ಜೊತೆ ಜೊತೆಯಲ್ಲಿ ಇರುವೆನು ಹೀಗೆ ಎಂದು ಹೊಸ ಹರುಷವ ತರು.
ಇನ್ನೊಂದ್ ಕಡೆ ಐತೆ.
ಅವ್ರಿಗೆ ಗೊತ್ತು ಎಷ್ಟೊಂದ್ ಹಾಡು ರಾಜ್ಕುಮಾರ್ ಅವು. ನೀರ ಬಿಟ್ಟು ಹೇಳಿ ಎಲ್ಲ ಹೇಳೆ. ಮಂಜುಳ ಬರಲ್ವೇನೆ? ಹಾ.
ಚಿನ್ನಪ್ಪ ಕೊಡಲ್ಲ ಮನೆ.
ಗೆಲುವು ಅಕ್ಕಂದೆ.
ತಿನ್ನ ಫಸ್ಟ್.
Two two brothers.
ಹಾ, ಈಗೆಲ್ಲ
ಟೂ ಲಿಟಲ್ ಬ್ರದರ್ಸ್. ಗೆಲುವು ಅಕ್ಕಂದೆ ಹೋಗಿ ನಮ್ಮ ಅಕ್ಕ. ತೆಗಿ, ಇಲ್ಲೆಲ್ಲ ಆಗ್ತಿದೆ ಅಚ್ಚು ಇದ್ರಲ್ಲಿ. ಬಿಡೋ ಅಚ್ಚು, ಹಂಗೆಲ್ಲ ಮಾಡ್ಕೋಬೇಡ, ನಾರ್ಮಲ್ ಆಗಿರು.
ಸಾಕು, ಬಾಯಿ ಮುಚ್ಚು.
ಹ್ಮ್ ಓಪನ್ ಮಾಡ್ಬೇಡ, ಬಾಯಿ ಮುಚ್ಚು.
ನಿಮ್ಮ ಮಾವನ ಹಂಗೆ ಮಾಡ್ತಾರೆ.
ಅವನು ತಿನ್ಸಿರ್ ಬಿಡಕ.
ಬಾನ್ರಿ.
ಬೇಡವೇನೋ?
ಯಾಕ್ ಅಲ್ಲೋಗ್ತಿದ್ದೀರಾ ರೀ?
ನಿಮ್ಮವ್ನ ಯಾಕೆ ಕಳಿಸ್ದೆ ಅಂತ ನಾಳೆ ಕಳ್ಸಿದ್ದಾಯ್ತಾ?
ತಿನ್ಕೊಳ್ಳಿ ಬರೀ.
ನನಗೆ ನೀನು ಹಣ್ಣು ನೋಡು, ಈ ಕಡೆ ಬರ್ಲಿ.
ಹ್ಮ್.
ಬೇಕಾ ಲಿಪ್ಸ್ಟಿಕ್ಕು?
ಬರ ಮಂಜುಳಾ, ಸುರಿ.
ಚೆಕ್ ಮಾಡ್ಕೊತಾಳೆ ಫ್ಯಾಮಿಲಿ ಪ್ಯಾಕ್.
ಎಲ್ಲ ಫೋಟೋ ತಗೊಳ್ಳಿ ಸುರಿ.
ಅಲ್ಲಿ ಮಾಡ್ಕೊ, ಸುಮ್ ಕೂತ್ಕೋ.
ಯಾರು? ನಾನೆಲ್ಲ
ನೀನೆಲ್ಲ ನಂಗೆ ತಿನ್ಸ್ಬೇಕು ಫಸ್ಟು.
ಯಾರೋ ಒಬ್ರು.
ನಾನು ತಿನ್ನಿಸ್ತೀರ ಅಂತ ನಾ ತಿನ್ಸಿ ತಿನ್ಸಿದ್ದು.
ಒಂದಲ್ಲ ನೀನಲ್ಲ, ಕರಿಮಣಿ ಮಾಲೀಕ ನೀನಲ್ಲ.
ಅಪ್ಪ ತಂದೆ.
ಕ- ಕರಿಮಣಿ ಮಾಲೀಕ ನೀನೇ ನಲ್ಲ ಅಂತ ನಿಮ್ಮ ಅತ್ತೆ ಹೇಳ್ಬೇಕು.
ಮತ್ತಿನ್ಯಾರು? ರಾಹುಲ್ಲ ಓ ರಾಹುಲ್.
ನೀನ್ ಬಾ, ನಮ್ಮ ಮಾವ ಬೇಡವಾ?
ಸಾಂಗ್ ಬರ್ತೈತೆ, ಕೇಳಿಸ್ಕೊಳ್ಳಿ.
Okay, done.
ಏ,
ಹ್ಮ್ ಡನ್.
ಇವ್ರ ಇವ್ರ ಮದುವೆಲಿ.
ಬರುವ.
ಹಾ ಹಾ ಹಾ.
ಅಯ್ಯ ಕ್ಯಾಮ್ರಾಮ್ಯಾನ್ ಇದಾರಣ್ಣ?
ಟೀಕೆ ಕೇಕ್ ತಿನ್ನೋಗು.
ಒಂದ್ ಸೆಕೆಂಡ್.
ಅಪ್ಪ.
ಇದೇ ಥರ ವೀಡಿಯೋನೂ ಆಗುತ್ತೆ, ಫೋಟೋನೂ ಆಗುತ್ತೆ. ಫೋಟೋ ತೆಗಿಬೇಕು ಹಿಂಗೆ ಈ ಥರ ನೋಡಿ, ಎಲ್ಲರೂ ಕವರ್ ಆಗ್ತಾರೆ. ಬಟ್ ನೀನು ಕವರ್ ಮಾಡಲ್ಲ, ಎಲ್ಲೆಲ್ಲೋಗಿ ನೋಡ್ಕೊಂಡು ನಿಂತಿದ್ದಂಗೆ ಇಟ್ಕೊಂಡು.
ಓ
ವಿಡಿಯೋ ಮಾಡ್ತಾವಳ.
ವಿಡಿಯೋ ಪ್ಲಸ್ ಫೋಟೋಸ್ ಎರಡು ಇದೆ,
ಬರ.
Photos plus videos.
Blur ಕಾಣಿಸ್ತೈತೆ, ಬ್ಲರ್ರು.
ನಮ್ಮವೆಲ್ಲ ಫುಲ್ಲು ಎಲ್ಲ ಮೇಲ್ಕೋಟೆಯಲ್ಲಿ ಮುಗಿಸ್ಕೊಂಡೆ ಬಂದಿದ್ದೀನಿ.
ನೀ ಅಲ್ಲಾಗಿರೋದು ಇಲ್ಲಿ ಎಲ್ಜಡಿ ಇದು.
ಹ್ಞೂ, ಈಗ ನೀಟಾಗಿ ಬರ್ತೈತಲ್ಲ, ಹಂಗೆ ನೋಡ್ಕೋಬೇಕು.
ಇಲ್ಲ, ಮಾಡ್ಲಿ ಮಾಡ್ಲಿ, ಪರವಾಗಿಲ್ಲ.
ಬಮ್ಮ ನೀನು.
ಗೋ.
ಅಯ್ಯ, ಅಲ್ಲಿ ಅತ್ತೆ ಹತ್ರ ಫೋನ್ ಇಸ್ಕೊಳೋ.
ಅವನ ಹತ್ರ, ಅಮ್ಮನ ಹತ್ರ ಫೋನ್ ಇಸ್ಕೊಳ್ಳ.
ಇಲ್ಲಿ ನೀವ್ ಇಂಪಾರ್ಟೆಂಟ್ ಅಂತ ಬಂದಿದ್ದು, ಎಲ್ಲರಿಗೂ
ಇಟ್ಕೋ,
ಫೋನ್ ಇಸ್ಕೊಳ ನೀನು
ಬೇಕು ಅಂತ.
ಹಿಂಗೆ ಇಟ್ಕೋ ಈ ಥರ
ಹಚ್ಚು.
ಅವಳದೇನೋ ವಿಡಿಯೋ ಇದು ಏನು ಅಡುಗೆ
ಫೋಟೋ ಅಂದರೆ.
ಎರಡು ಮಾಡ್ತಾರೆ.
ಮಾಡ್ತಿದ್ದಳಂತ
ಏ ಚೆಬಿ, ಸೈಡ್ ಬರ.
ಗೊತ್ತಾಗುತ್ತ ಅವನ್ಗೆ?
ಚಿನ್ನಪ್ಪಿ ಬಾ ಇಲ್ಲಿಗೆ.
ಯೋ, ಸೈಡ್ ಬರ.
ಓ, ನನಗೆ ಗೊತ್ತಿಲ್ಲ, ಅಷ್ಟು ಗೊತ್ತು
ಅವನು ಭವ್ಯ.
ನಾವು ಮಾಡ್ತಿದ್ಯಲ್ಲ ಲಚ್ಚಮ್ಮ.
ಅವನಿಗೆ.
ಹ್ಮ್.
ಇವನೇ ತಾನೇ ವಿಡಿಯೋ ಮಾಡೋದು ಮನೇಲಿ ನೀವಿಬ್ರು ಇದ್ದಾಗ. ಹಾ, ಮತ್ತೆ ಹಾ.
ತಲೆ ಕೆರ್ಕತಾನ ಅಣ್ಣ, ತಲೆ ಕೆರ್ಕತಾನ. ಅಮ್ಮ ಆಗಿಲ್ವಮ್ಮ.
ಅಬ್ಬಾ, ಅಯ್ಯಮ್ಮ.
ಗಂಗು
ಎಲ್ಲ ಬನ್ನಿ ಫ್ಯಾಮಿಲಿ.
ಬಾರೋ. ಏ ಬರ್ರಿ ರೀ, ಹಂಗೆ ರೀ ರೀ ರೀ.
ಹಾ ಹಾ, ಎಲ್ಲ ಒಟ್ಟಿಗೆ ನಿಂತ್ಕೊಂಡ್ಬಿಡಿ.
ಕೈ ಇನ್ನೊಂದ್ಸಲ ತೊಳಿಬಿಡಿ.
ನಿಮ್ ಬ್ರೋ, ನಿಮ್ ಬ್ರದರ್ಸ್ ಇಬ್ರು ನಿಂತ್ಕೊಳ್ಳಿ ನಿಮ್ಮ ಅಕ್ಕನ್ ಪಕ್ಕ, ನಮ್ಮ ಅಕ್ಕಂದೇ ಗೆಲುವು ಅಂತ.
ಹಾ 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 ಹಾ.
ನಮ್ಮ ಅಕ್ಕನ ಗೆಲ್ಲಿಲ್ಲಪ್ಪ,
My dear
ಇಲ್ಲಿ ಓ ಫೋಟೋಗ್ರಾಫರ್ ಸರಿಯಾಗಿದೆ ನೀನು.
ನಮ್ಮ ಮಾವನೇ ಗೆಲುವು, ನಮ್ಮ ಮಾವನೇ ಉದ್ಧಾರ.
ಇನ್ನ ಏನು ಗೆಲುವೇ ಮಾಡಿಲ್ಲ ಬರ್ರೋ.
dear guys,
heroine
ಇಪ್ಪತ್ತೈದು ವರ್ಷ ಆಯ್ತಾ? ಬರ, ಬನ್ನಿ ನೀವು ಇಲ್ಲಿಗೆ.
ಡಿಫ್ರೆಂಟ್ ಪೋಸ್ ಮಾಡಿ.
ನೀವು ನೀವು ನಿಂತ್ಕೊಳ್ಳಿ.
ಹ್ಮ್, ಬೇಡವಾ?
ಏ ಅತ್ತೆ, ನೀವು ನಿಂತ್ಕೊಳ್ಳಿ, ಅವ್ನ್ ತೆಗಿತಾನಲ್ಲ.
ಬನ್ನಿ ನೀವು. ಬಾರಿ ಇಲ್ಲಿ. ನನ್ನ ಹೊಟ್ಟೆ ಫ್ಲಾಟ್
ನೀವು ನಿಂತ್ಕೊಳ್ಳಿ. ಆಮೇಲೆ ಎಲ್ಲ ಹುಡುಗರೆಲ್ಲ ಒಟ್ಟಿಗೆ ನಿಂತ್ಕೊಳ್ಳೋಣ.
ನಾನು ಅಲ್ಲೇ ಆಗ್ಲೇ ಹೇಳ್ದೆ ನಿಮ್ ಬಾವಂಗೆ ಅಲ್ಲಿ.
ಮಾವು ಅಜ್ಜಿನ ಮಧ್ಯಕ್ಕೆ
ತಡಿ ತಡಿ ಇದು.
ಯಾರು ನಾನಾ?
ಇವರಾ?
ನಂದು ಹಿಂಗೆ ಇರ್ಲಪ್ಪ, ನಂದೇ ಫ್ಲಾಟ್ ಆಗೋದು ಬೇಡ.
ಏ ಬಾವನ.
ಬಾ ಬಾ, ಹಿಂದಕ್ ಬಾ. ಹಾ ಹಾ, ಸಾಕು ಸಾಕು.
ಕವರ್ ಐತೈತಾ?
ಏಯ್, ಒಳ್ಳೆ ಹಿಡಿಯಲ್ಲ.
ಇನ್ನೇನ್ ಇನ್ನೇನಾದ್ರು ನಿನ್ನ ಅನ್ಕಂಡ್ರೆ ನೀನು ಲೇ, ನೀನ್ ಸರಿ ಇಲ್ಲ ಕಣ ಮುಸ್ತಫ ನೀನು.
ಫೋಟೋ ಫೋಟೋ. ಹ್ಞೂ, ಮುಸ್ತಾಪ.
ಹಾ, ಹೋಗು.
ಅರ್ಧ ಗಂಟೆ ಮುಕ್ಕಾಲು ಗಂಟೆ ನಾನೇ ವಿಡಿಯೋ ಮಾಡೋದು.
ಹಾ, ಬಾ.
ನಿಂತ್ಕೊಳ್ಳೆ
ಮದಿಕೆ.
ಏ ಬನ್ರೋ, ಏ ಪಿಳ್ಳೆಗಳೆಲ್ಲ, ಏ ಬರ್ರ ಬಾರೋ.
ಚೀಸ್ ಅಂದ್ರಪ್ಪ, ಚೀಸ್.
ಈಗ ಬಾ, ನೆಕ್ಸ್ಟ್ ಅವ್ನ್ ಬರ್ಲಿ.
ಚಿನ್ನಪ್ಪಿ ಹಚ್ಚು ಕಮ್ಮಿಯ.
ಹ್ಞೂ, ಹಿಡ್ಕೊ.
ಹಾ.
ಏಯ್ ಚಿನ್ನಪ್ಪಿ, ಬಾರೋ.
ಲೇ ಬಾರೋ.
ಚೀಸ್. ಚೀಸ್.
ಏ ಏನಿಲ್ಲ, ಬಾರೋ, ಏನಾಗಲ್ಲ. ಅದೇ ಫ್ಯಾಷನ್ ಕಣ, ಬರ ಈಗ.
ಎಲ್ಲಾರು ಚೀಸ್ ಅನ್ನಿ, ಚೀಸ್ ಚೀಸ್.
ಚೀಸ್.